ಅಲ್ಲ, ಒಂದ್ ಮರ ಶೇಂಗಾ ತಂದು ಕೊಟ್ಟಳು, ಒಟ್ಟು ತಿಂದು ಖಾಲಿನೇ ಮಾಡದ. ಇನ್ನ ಒಳಗೆ ಡಗ ಚಾ ಮಾಡ್ಕೊಂಡ್ ಬರ್ತೀನಿ ಅಂದಾಕಿ ಇನ್ನ ಬರ್ಲಿಕ್ಕೆ ತಯಾರಿಲ್ಲ. ಎಂತ ತಂದು ನನಗ ಗಂಟು ಹಾಕಿದ್ರು ಏನೋ, ಸಾಕ ಹೋಗ್ಯದ ನೋಡಿ ಇದ್ರ ಕಾಲಾಗ ನನಗ. ಏಸ್ನ ಕೂತಿದ್ದೆ ನನ್ನ ಹೆಸರ ಮ್ಯಾಗ ಇದಿ. ಏನ್ ಚಾ ತಗೊಂಡ್ ಬರ್ತೇ, ನಾನೇ ಬರ್ಲೆ? ಮೂದೇವಿ, ಹಳೆ ಮೂದೇವಿಗೆ ತಂದು ತಂದು ಮೂಲ ಮಾಡುದು ನನಗ. ಚಂತನ ತಲಿ ತಿತ್ತದ ಯವ್ವ ನನಗ.
ಯವ್ವ ಯವ್ವ ಯವ್ವ, ಏನು ಹಲ್ಬೇಕತ್ತದ ಯವ್ವ. ಒಂದು ಬುಟ್ಟಿ ಒಯ್ದು ಶೇಂಗಾ ಕೊಟ್ಟೀನಿ, ಎಷ್ಟು ಕೊಟ್ಟರು ಒಡ್ಲಿಕ್ಕೆ ಹಾಕೋತಾಳ. ಮತ್ತೆ ಚಾ ಮಾಡ್ಕೊಡ್ಬೇಕಂತ ಹಲ್ಬೇಕತ್ತಾಳ ನೋಡ್ ಹೊರಗೆ ಕೂತು. ಎಲ್ಲಿದಾರ ಗಂಟು ಬಿತ್ತು ಯವ್ವ, ನಮ್ಮ ಎಂತ ಮನಿ ತಂದು ಕೊಟ್ಟ. ತಂದೆ ರೀ ಅತ್ತಿ, ತಂದೆ. ಏನು ಉದುರ್ತದ ಓ ಯವ್ವ ತಾಯಿ ತಾಯಿ. ಎಲ್ಲಿ ಅದಕ್ಕೆ ಇಂಥದ್ದು ಎಲ್ಲಿ ನೋಡಿಲ್ಲ ಯವ್ವ ನಾನು. ಸಣ್ಣ ಸಣ್ಣ ಆಗಿ ಇದಕ್ಕೆ ಮಾಡಿ ಹಾಕಿ ಹಾಕಿ ನಾ. ಅತ್ತಿ, ಚಾ.
ಅಲ್ಲ, ನಾ ಚಾ ಕೇಳಿದ ಯಾವಾಗ, ನೀ ತರದ ಯಾವಾಗ? ಖಬರದ ಅಂಜಿಕೆನ ಇಲ್ಲ ನಿನಗ. ಕುರ್ಸಾಲ ಆ ಮಾಡ ಸಲಿಗಿದು ಮತ್ತೇನು ಇಲ್ಲ. ತಾ ಶಾಣೆ ಇದ್ದೀವಿ ನೋಡು, ಯಾಕಡೆ ಮಾಡ್ಯಾರ ಚಾ. ಹಾಲದ ಒಟ್ಟು ಕುಡಿದಿದೆ, ಒಟ್ಟು ಖರೀದಿ ಮಾಡ್ಕೊಂಡ್ ಬಂದಿದೆಯಲ್ಲ.
ಎಲ್ಲ ಅದ್ರಾಗೆ ಹಾಕಿ ಮಾಡ್ಕೊಂಡ್ ಬಂದೀನಿ.
ಏನ್ ಮಾಡ್ಕೊಂಡ್ ಬರ್ತೀವ ಏನು? ಹೆಂಗೆ ಕಲ್ಸ್ಯಾರ ನಿಮ್ಮ ಅವ್ವ ಅಪ್ಪ ಮನ್ಯಾಗ ಅಡಿಗೆ ಮಾಡೋದು?
ಏ, ಏನ್ ಕಿರಿಕಿರಿಯಪ್ಪ ನಮ್ಮ ಒಂದು. ಹಬ್ಬ ಅನ್ನಂಗಿಲ್ಲ, ಹುಣಿಮೆ ಅನ್ನಂಗಿಲ್ಲ. ಆಫೀಸ್ ನನ್ನ ಕಿರಿಕಿರಿ ಹೆಚ್ಚಾಗಿರ್ತದೆ, ಇಲ್ಲಿ ನಮ್ಮ ಅವ್ನ ಕಿರಿಕಿರಿ ಹೆಚ್ಚಾಗಿರ್ತೈತೆ ನೋಡು. ಏ ಸುನಂದ, ನೀರ್ ತುಂಬಾರ.
ಹಾ, ಬಂದ್ ನೋಡು ಮಗನ, ಹೋಗು. ದೇವ್ ಕೂತಂಗಿಲ್ಲ, ತಾಯಿ ಕೂತೀನಿ, ತಾಯಿ ಖಬರಿಲ್ಲ. ಪಟ್ನ ಹೆಂಡತಿ ಕರಿತಾನ, ಹೋಗು ಕೊಡು ನೀರದು. ಮಾಡ ಮಾಡ್ತಾನ ಮಾಡ ಮಗನಿಗೆ.
ನೀರ್ ತಗೋರಿ.
ಏನ್ ಸುನಂದ, ಬರನ ಅವ್ವ ಕಿರಿಕಿರಿ ಕಿರಿ ಚಾಲೂ ಮಾಡಿದಳಲ್ಲ, ಯಾಕೆ ನಂದು ಏನಕ್ಕೆ ಬಿಡ?
ಅತ್ತಿಯರು ನಿಮ್ಗೆ ಗೊತ್ತಿಲ್ಲ ಏನ್ರ ಅವ್ರು ಹೆಂಗಾರ ಅಂತ ಹೇಳಿ. ಕೊಟ್ರು ಜಗಳ ತೆಗಿತಾರ, ಕೊಡ್ಲಿಕ್ಕೂ ಜಗಳ ತೆಗಿತಾರ. ಒಂದ್ ಸ್ವಲ್ಪ ಚಾ ಕುಡಾಕ್ ಲೇಟ್ ಆಯ್ತು, ಬಾಯಿಗೆ ಬಂದಂಗ ಬೈಯಾಕತ್ತಾರ. ಅವ್ರ ಯಾಕೆ ತಲೆ ಕೆಡ್ಸ್ಕೊತೀರಿ ಬಿಡ್ರಿ. ನೀವು ಚಂತನ್ ಕೆಲಸ ಮಾಡಿ ಬಂದಿರಿ, ತಲೆ ಕೆಡ್ಸ್ಕೊಬೇಡ್ರಿ.
ಅವೆಲ್ಲ ಮನಿ ಇದ್ದಾಳಗ ಈ ವಿಷಯ ಇರುವೆ, ಬಿಟ್ಬಿಡು ತಲ್ಯಾಗ. ನೀ ಏನು ತಲ್ಯಾಗ ಹಾಕೋಬೇಡ. ಅಂದಂಗ ನಿಮ್ಮ ಅಣ್ಣ ಫೋನ್ ಮಾಡಿದ್ದಲ್ಲ ಇವತ್ತ?
ಹೌದ್ರಿ, ನಮ್ಮ ಅಣ್ಣ ಫೋನ್ ರೀ, ಯಾವಾಗ ಹಚ್ಚಿದ್ದರಿ?
ಅಲ್ಲ, ನೀ ಯಾಕೆ ಕಟ್ ಗಾಬರಿಯಾಗತ್ತಿ? ಹಚ್ಚಕೇನು ಅಗಳ ಹಚ್ಚಿದ್ದ. ಈಗ ಬಂತ ನಾಳೆ ನಾಗರಮಾಸಿ ಹಬ್ಬಕ್ಕ ತಂಗಿನ ಕರ್ಯಾಕ್ ಬರ್ತೇನೆ ಅಂತ ಹಚ್ಚಿದ್ದ. ನಂದು ಎಲ್ಲ ಮನಸ್ಸು ಅವಾಗ ಫೋನ್ದಾಗ ಹೇಳ್ಬೇಕಂದೆ, ಬಟ್ ಅವು ಕೇಳಿ ಒಂದು ಮಾತು ಹೇಳ್ಬೇಕಂತೇಳಿ ಸುಮ್ಮನೆ ಆಯ್ತಪ್ಪ. ನಿನ್ನ ಸಂಜಿಕ ನಮ್ಮ ಅವ್ನ ಕಾಯಾಗ ನಿನ್ನ ತಂಗಿ ಕಾಯಾಗ ಮಾತಾಡಕ್ ಕೊಡ್ತೀನಿ, ಮಾತಾಡಿ ಬಗೆಹರ್ಸ್ಕೊಂಡು ಒಯ್ಯ ಅಂತ ಹೇಳಿನಿ. ಹೋಗಿ ಬಾ 4 ದಿನ ಹಬ್ಬಕ್ಕೆ.
ರೀ, ನಾ ಎಲ್ಲ ತವ್ರ ಮನೆಗೆ ಹೋಗಕ್ಕೆ ಭಾಳ ಖುಷಿ ಪಡ್ತೀನಿ. ಯಾಕಂದ್ರೆ ನಿಮ್ಮದೇ ನನಗೆ ಅಭ್ಯಂತರ ಇಲ್ಲ, ಪ್ರೀತಿಯಿಂದನೇ ಕಳ್ಸಿಕೊಡ್ತೀರಿ. ಏನೋ ಸ್ವಲ್ಪ ಅತ್ತಿದೆ ಪ್ರಾಬ್ಲಮ್, ಅತ್ತಿನೂ ಕಳ್ಸಲ್ಲ, ಅದೇ ಬೇಜಾರು ನನಗೆ ರೀ. ನೀವೇ ನನ್ಗೆ ಭಾಳ ಖುಷಿಯಿಂದ ಕಳ್ಸಿಕೊಡ್ತೀರಿ. ಇಂಥ ಗಂಡನ ಪಡಿಬೇಕಂದ್ರೆ ಭಾಳ ಪುಣ್ಯ ಮಾಡೀನಿ ನಾ.
ಆಯ್ತಳ ಸುನಂದ, ನೀ ಯಾಕೆ ತಲೆ ಕೆಡಿಸ್ಕೋತಿ? ಆ ಮುಂಜಾನೆ ಮಾತಾಡ್ತೀನಿ ಅವನು ಕೂಡ. ಏನಾರ ಮಾಡು, ಎಲ್ಲ ಹಬ್ಬಕ್ಕೆ ತಪ್ಪಿಸ್ದಂಗ ಈ ಹಬ್ಬಕ್ಕೆ ತಪ್ಸಕ್ ಹೋಗ್ಬೇಡ. ಆಸೆ ಇಟ್ಟು ಅಣ್ಣ ತವ್ರ ಮನೆಗೆ ಬಾ ಅಂತೇಳಿ ನಿನ್ನ ಕರ್ಯಾಕತ್ತಾನ. ಅವ್ರು ಏನು ಕೂಡ್ಲಿ ಬಿಡ್ಲಿ ಮರ, ನೀ ತವ್ರ ಮನೆಗೆ ಹೋಗಿ ಆರಾಮ್ ಹಬ್ಬ ಮಾಡಿ ಬಂದ್ಬಿಡು. ನಮ್ಮವ್ ಹೇಳೋ ಜವಾಬ್ದಾರಿ ನಂದೈತೈತಿ, ಯಾಕೆ ತಲೆ ಕೆಡ್ಸ್ಕೋತೀನಿ?
ರೀ, ಅತ್ತಿ ಖರೆಗೂ ಒಪ್ಕೋತಾರಲ್ಲ, ನನ್ ಕಳ್ಸಿಕೊಡ್ತಾರಲ್ಲ ಅತ್ತಿ ನನ್ನ ತವ್ರ ಮನೆಗೆ?
ಏ ಹುಚ್ಚಿ, ಅವನ ಯಾಕೆ ಅಂಜಾಕತ್ತಿ ಅಟ್ಟು? ಆಕಿಗೆ ಏನಾರ ತಿದ್ದಿ ಬುದ್ಧಿ ಬುದ್ಧಿ ಹೇಳಿ ನಾನು ಕುಂದ್ರಸಿ ನಿನ್ನ ತವ್ರ ಮನೆಗೆ ಕಳ್ಸೋ ಜವಾಬ್ದಾರಿ ನಂದು. ಹೋಗ್ 4 ದಿನ.
ಹೋಗಾಕೇನ್ ಬಂದಿಲ್ರಿ, ಅತ್ತಿಯರು ಬೈತಾರ ಅನ್ನೋದು ಭಯ ಭಾಳ ನನಗ್ರಿ.
ನೋಡು, ಯಾವ ಮನ್ಯಾಗ ಅತ್ತಿ ಬೈಲಾದಿರ್ತಾಳ? ಪ್ರತ್ಯೇಕ ಒಂದ್ ಮನ್ಯಾಗ ಇದ್ದುದ್ದೇ. ಹಂಗ ಅನ್ಸ್ಕೊಂತ ಹೋಗುದಿರ್ತೈತಿ. ಅದಕ್ಕೆ ವಾದ ಮಾಡಿ ನಿತ್ರ ಹಿಂಗಾಗೋದು ನೋಡಿ ಎಲ್ಲ ಕಡಕ. ಬ್ಯಾಡ, ನೀ ಸುಮ್ ಏನೈತಿ ನಾ ಅವು ಹೇಳ್ತೀನಿ, ನೀ ಸುಮ್ ಹೋಗ್ಬಿಡು ನಿಮ್ಮ ಅಣ್ಣನ್ ಕೂಡ.
ಮತ್ತ ಅತ್ತಿಯರು ಏನ್ರ ಅನ್ನಂಗಾರ ನೀವೇ ಹೇಳಿ ನಂಗೆ ತವ್ರ ಮನೆಗೆ ಕಳಿಸ್ರಿ.
ಅತ್ತಿ 2 ದಿನ ಬೈತಾಳ. ಅಕ್ಕಿನೂ ಹುಟ್ಟದಲ್ಲಿ ದೊಡ್ಡತನ ತವ್ರ ಮನೆಗೆ ಹೋಗ್ಲಾರ್ದದಾಳೇನು? ಆ ಬುದ್ಧಿ ಮಾತು ನಾ ಹೇಳ್ತೀನಿ, ಹಂಗ ನಡಿತೈತಿ. 60 ವರ್ಷ ಆದ ಬಳಕ ಏನಂತಾರಲ್ಲ, ಅರು ಮರು ಹಿಡ್ದಂಗ ಹಂಗ ಹಿಡಿದಿರ್ತೈತಿ. ಅವಕ್ಕೂ ಹ್ಞೂ ಅನ್ಕೋತ ಹೋಗ್ಬೇಕು.
ಮಾಮಾರಿಗೊಂದು ಮಾತು ಹೇಳ್ರಿ, ಅತ್ತಿಗೊಂದು ಮಾತು ಹೇಳ್ರಿ.
ಇಬ್ಬರಿಗೂ ಒಂದೊಂದು ಮಾತು ಹೇಳ್ತೀನಿ, ನಡಿ ಮಾರ ನೀವು ಮೊದಲು.
ಹಾಂ, ಸರಿ ರೀ.
ನಡಿ. ಏನ್ ಸುದ್ದಿ ಈ ಅತ್ತಿ ಸಸಿ? ಸುಮ್ಮ ಮಗಳಿದ್ದಂಗೆ ಇರೋದು ಬಿಟ್ಟು ಇಟ್ಕೊಳ್ಳೋದು ಬಿಟ್ಟು ನಮ್ಮ ಅವ್ನ್ ಏನ್ ಕಿರಿಕಿರಿ, ಏನ್ ಸುದ್ದಿ ಅವು?
ನೀವರೇ ಆ ಒಂದು ತರಿ ಈ ಮನಿದ ಆಸ್ತಿ ಪತ್ರ ಇವೇ ನೋಡ್ಕೊತೆ ಮುಂಜಾನೆ ಸಂತನ ಅದ್ರಾಗ ಕುಂದ್ರಿ ನೀವು. ಮನಿದ ಒಂದ್ ಜರ ತಲೆಯಾಗಿಲ್ಲ ನಿಮಗೆ ಏನು ವಿಚಾರ. ನೋಡ್ರಿ, ಇರೋದು ಒಂಟ ಮಗ ಅದ, ಒಟ್ಟು ಸೊಸೆ ಅಂತೆ ಆಗೇ ಬಿಟ್ಟನವ ಈಗ. ತಾಯಿ ತಂದಿದ ಒಟ್ಟ ಕಿಮ್ಮತ್ತಿಲ್ಲ ಅವ್ನಿಗೆ, ಬರೀ ಹಾಕಿ ಹೇಳೋದು ಕೇಳ್ಕತ್ತಾನ. ವಿಚಾರ ಮಾಡ್ತೀರಿ ಮನಿದ ಒಂದ್ ಜರ ರೀ? ನಾನೇ ಚಿಂತೆ ಮಾಡಿ ಸಾಯೋದು.
ನೀ ಬರೀ ಮನೇದಿಟ್ಟು ವಿಚಾರ ಮಾಡ್ತೀನಿ ನಾನು. ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡು. ಬರೀ ಆಸ್ತಿ ಆಸ್ತಿ ಅಂತ ಆಸ್ತಿ ಇದ್ದರೆ ನಡೀತೈತಿ. ಮನೆತನಕ್ಕೊಂದು ಆಸ್ತಿ ಇರಬೇಕು. ಈಗ ಹೆಂಗೆ ನಮ್ಗೆ ಒಬ್ಬನೇ ಮಗ ಒಂದು ಆಸ್ತಿ ಇದ್ದಂಗೆ ಅವ. ಈ ಬರೀ ಸೊಸಿದ ಹಂಗೆ ಮಾಡಿದಳು, ಮಗ ಹಂಗೆ ಮಾಡಿದ್ರು, ಬರೀ ಮನೆಗೆ ಬಂದ್ಬಿಟ್ಟು ಇದೇ ಕಿರಿಕಿರಿ ನಿಂದು. ಈ ಕಿರಿಕಿರಿ ನಿನ್ನ ಕಿರಿಕಿರಿಯಾಗೆ ನಾನು ಬ್ಯಾಸತ್ತು ಹೊರಗೆ ಹೋಗ್ತೀನಿ. ಇಷ್ಟು ವಿಚಾರ ಮಾಡು, ಅದೆಲ್ಲ ತಲೆ ಹಾಕೋಬೇಡ, ಸುಮ್ಮ ಕೊಡ್ಲಿ.
ನನಗೆ ಗೊತ್ತಿತ್ತ ಯವ್ವ, ಗೊತ್ತಿತ್ತು. ನಿನಗ ಬುಟ್ಟಿ ಹಾಕೊಂಡಾಳಕಿ, ಮಗನಿಗೆ ನಿನಗೆ ಇಬ್ರು ಕೂಡಿ ಬುಟ್ಟಿ ಹಾಕೊಂಡಾಳ. ನೀನು ಸಸಿ ಪರವನ್ನ ಮಾತಾಡ್ತಾರ, ನೀನು ಅಕ್ಕಿನಂತೆ ಆತಿಯಲ್ಲ. ನಂದು ಒಟ್ಟ ವಿಚಾರ ಇಲ್ಲ ನಿನಗ.
ನಿನಗಿನ್ನ ವಿಚಾರ ಬರಲಾಗ್ಯದ. ನೀನು ಒಂದು ಸೊಸೆಯಾಗಿ ಮನೆತನಕ್ಕೆ ಬಂದಿದ್ದಿಲ್ಲ. ನಮ್ಮವ್ವ ನಿನಗೆ ಅತ್ತೆ ಆಯ್ತಾಳಲ್ಲ, ಈ ರೀತಿ ನೀನು ಟಾರ್ಚರ್ ಕೊಟ್ಟಾಳಲ್ಲ ಆಕಿ. ಸುಮ್ಮ ಏನೋ ಆಗ್ಯದ ಹೋಗ್ಯದ, ಅವ್ರೇನು ಊಟ ಕೊಡ್ತಾರ, ನಾಷ್ಟ ಕೊಡ್ತಾರ, ತಿಂದು ಸುಮ್ಮ ನೆಮ್ಮದಿ ಇದ್ದು ಬಿಡು. ಯಾಕೆ ನೀ ಕಾರವಾರ ಮಾಡ್ತಿ ಮನ್ಯಾಗ?
ಅಂದ್ರೆ ಸಸಿ ಹೇಳ್ದಂಗೆ ಕೇಳತ್ತೆ ನನಗ?
ಸೊಸಿ ಹೇಳ್ದಂಗೆ ಕೇಳಂತ ನಿನಗೆ ಅನ್ನೋದಿಲ್ಲ. ನೀ ಅತ್ತೆ ಅತ್ತಿನೇ, ಆಕಿ ಸೊಸಿ ಸೊಸಿನೇ. ಆದ್ರೆ ಏನದ, ಮನೇಲಿ ಏನು ಕೆಲಸ ಮಾಡ್ತಾಳ ಊಟ ನನಗೆ ಗೊತ್ತದ. ಅಟ್ ಕೆಲಸ ಮಾಡ್ತಾಳ, ಮುಗಿದೋಯ್ತು. ಮತ್ತೇನು ಮತ್ತೆ ಬೇರೆ ಹೆಚ್ಚಿನ ಕೆಲಸ ಏನಿಂದು ನೋಡು. ನಿಮ್ಮದು ಮನ್ಯಾಗ ಇದೇ ಆಯಿತು. ಅದು ಕೇಳ್ಕೊತ ಕುಂದ್ರಲಿಕ್ಕೆ ನನಗೇನು ಪುರ್ಸೊತ್ತಿಗಿಲ್ಲ. ನಾನು ಸ್ವಲ್ಪ ಕೋರ್ಟ್ ಕೆಲಸದ ನಾ ಹೋಗಿಬಿಡ್ತೀನಿ. ಏನು?
ಯವ್ವ, ಏನ್ ಕಿರಿ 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 ಮಾಡ್ತಿ? ಅಪ್ಪಗ ನನಗ, ನನಗ ಅಪ್ಪಗ, ಒಂದಿನ ಸುಮ್ಮಿರ್ತಿ ಅನ್ನಿ.
ಬಂತಪ್ಪ ನೀವಪ್ಪ. ಇಟ್ಟ ತನ್ನ ನಿಮ್ಮ ಅಪ್ಪ ಭಾಷಣ ಕೊಚ್ಚೋದ, ಈಗ ನೀ ಬಂದಿರ ಹೇಳಕ. ಏನ್ ಓದುದು ಯಪ್ಪ ತಲಿ ನಿನಗ? ನಿನಗ ತಲಿ ಮಾಲಿಸ್ ಮಾಡ್ಬಿಟ್ಟಳನು.
ಯವ್ವ, ಮಾಲೀಸ್ ಮಾಲೀಸ್ ಅಂತೇಳಿ ಏನ್ ತಲೆ ಹಾಕೊಂಡ್ ಕೂತೀನಿ ಅದು?
ಕುರ್ಸಾಲೆ ಗೊತ್ತಿಲ್ಲ, ಕೆಟ್ಟ ಕೈಯಾಳ ನೀನ್ ಹೇಳ್ತಿ. ಬಾಳ ಮಳ್ ಮಾಡ್ಯಾಳ ಯಪ್ಪ, ಬಂಗಾರ ಅಂತ ಮಗನಿಗೆ ಹ್ಯಾ ಮಾಡಿಟ್ಟಳಲ್ಲ ಯಪ್ಪ ನಿನಗ.
ಒಂದ್ ಹೇಳ, ನಾ ಬಂಗಾರ ಅಂತ ಮಗ ಎಲ್ಲ ಮಳ್ಳಾಗಿ ಎಲ್ಲ ಅಳಗಾಲಾಗಿ ನೋಡು. ಏನ್ ಮಾತಾಡ್ತೇವ ನೀ ಮಾತಾಡೋ ರೀತಿ?
ನೀ ಅವಾಗಿನಂಗ ಇರ್ಲಿ ಅಪ್ಪ, ನೀ ಏನೇನು ನಾ ಹೇಳ್ದಂಗ ಕುಂದ್ರಂದ್ರ ಕುಂದ್ರವ, ಹೇಳಂದ್ರ ಹೇಳ. ಅಂತ ಮಗನಿಗೆ ಹೋಗಿ ನೀ ಹುಚ್ಚು ಮಾಡಿಟ್ಟಾಳ.
ಓ ತೋ ತೋ ತೋ, ಹುಚ್ಚು ಮಾಡಿಟ್ಟಾಳ. ಹುಚ್ಚು ಮಾಡಿಟ್ರೆ ನಾ ಹೆಂಗಿರ್ತಿದ್ದೇನು?
ಯಪ್ಪ, ನಿಂದೆ ಚಿಂತೆ ಯಪ್ಪ ನನಗ. ಕೂತ್ರ ನಿತ್ರ ನಿಂದು ಮಗಳದು ನಿಮ್ಮಿಬ್ಬರು ಬಿಟ್ಟು ಯಾರು ಚಿಂತೆ ಮಾಡಿ ಹೇಳ್ಯಪ್ಪ ನಾ. ಹೊತ್ತು ಹೊಂಟ್ರೆ ಪಂಚಮಿ ಹಬ್ಬ ಬತ್ತು, ತಂಗಿ ಕರ್ಕೊಂಬರ್ಬೇಕನ್ನೋದು ಸ್ವಲ್ಪ ವಿಚಾರ ಅದ ನಿನಗ?
ಯವ್ವ, ತಂಗಿ ಕರ್ಕೊಂಬ ಅಂದ್ರ ಸದ್ಯ ಕರ್ಕೊಂಬರ್ತೀನಿ. ಯಾವ ಹಬ್ಬಕ್ಕೆ ತಂಗಿನ ಬಿಟ್ಟೇವ್ ಹೇಳು? ಯವ್ವ, ಏವ್ವೆ.
ಹ್ಞೂ, ಹೇಳ.
ಅಂದಂಗ ಈಕಿ ಅಣ್ಣು ಫೋನ್ ಮಾಡಿದ್ದೇವೆ.
ಯಾರನಪ್ಪ?
ಈಕಿ ನಮ್ಮಕ್ಕಿದ.
ಹ್ಞೂ.
ನಾ ಹಬ್ಬಕ್ಕೆನ ಕರ್ಲಿಕ್ಕೆ ಬರ್ತೀನಿ ರೀ, ಭಾಳ ದಿನ ಆತು ಬೀಗ್ರ ಕಳ್ಸಿಲ್ಲ. ಅವ್ನು ಕೂಡ ಮಾತಾಡ್ರಿ, ಹೆಂಗಾರ ಮಾಡಿ ನಾಳೆ ನಾಡ್ದು ಬರ್ತೀನಿ. ಈ ವರ್ಷ ಹಬ್ಬಕ್ಕೆ ಹೋಯ್ತೀನಿ ಅನ್ನತಾನ ಬೇ, ಕಳಿಸ್ಬಿಡು ಹೋಲಿ.
ಆ ಈಗ ನೆನಪಾದಳ ತಂಗಿ ಅವನಿಗೆ. ಈಸನ ಎಲ್ಲಿ ಹೋಗಿದಳತ್ತಪ್ಪ? ಎಂದ್ ಲಗ್ನ ಮಾಡಿ ನಮ್ಮ ಮನೆಗೆ ಹೋಚಾರ ಮಾಡಿ ನೋಡಿಲ್ಲವ. ಈ ಕಡೆ ನಮ್ಮ ಮನೆಗೆ ಈ ಕಡೆ ದಿಕ್ಕಿ ತಿರುಗಿಲ್ಲವ.
ಯಾವಾಗ ಯಾವಾಗ ಫೋನ್ ಹಚ್ತಾರ, ನೀನೇ ಸಿಡು ಸಿಡುಕ್ ಮಾಡ್ತೆ ಅಂತೇಳಿ ನಾನು ನಿನ್ನ ಕಾಯಕ್ಕೆ ತಂದು ಕೊಡಲ್ಬೇ.
ಯಾವಾಗ ಹಚ್ಚಿರಪ್ಪ? ನಾವು ಒಂದಿನ ನೋಡಿಲ್ಲ ಫೋನ್ ಹಾಕಿ ಮಾತಾಡೋದು.
ಸುಮ್ಮನೆ ಕಿರಿಕಿರಿ ಮಾಡ್ತೈತೆ. ಅಕ್ಕಿನ ಹೇಳ, ನಾನು ಹಚ್ಕೊಟ್ಟಿಲ್ಲ ಹೇಳ. ನಾಳೆ ಬರ್ತಾರ ಕೊಟ್ಟು ಕಳಿಸು. ತಂಗಿ ಹೆಂಗೆ ನಮ್ಮ ಮನೆಗೆ ಬರ್ತಾಳ, ಮತ್ತು ಅವರು ಆ ಕಡೆ ಹೋಗ್ಬೇಕಲ್ಲ.
ಹೇಳ್ತಪ್ಪ, ಅದು ಕಳ್ಸತ್ ಹೇಳ್ತಿ. ಅಕ್ಕಿ ಹೋದಂದ್ರ ಮನ್ಯಾಗ ಯಾರು ಮಾಡ್ತಾರ? ತಂಗಿಗೆ ಹಬ್ಬ ಕರ್ಕೊಂಡ್ ಬರೋದದ. ನನಗೇನ್ ಆಗದ ಹೋಗೋದು ಹಬ್ಬದ ಮಾಡೋದು.
ಏ, ನಾ ಮಾಡ್ತೀನಿ ಬಿಡ್ಬೇ, ಕಳಿಸ್ಬಿಡು ಹೋಲಿ.
ಯಾರು ಕಾಚಿಕಾಯಿ ಉಂಡಿ ಮಾಡ್ತಿ ಹೆಣ್ಮಕ್ಳ ಕೂತಿಕೆ?
ಯಾವೆಲ್ಲ ಹೆಂಗ್ ಮಾಡ್ತಾರ? ನಾ ಹೇಳೋದು ಕೇಳ, ಕಳ್ಸಿದೊಂದು ಸರಿ.
ಏ ಆಗಲ್ಲಪ್ಪ, ಸುಮ್ ಮನ್ಯಾಗ ಊರ್ದಾಗ ಕೆಲಸ ಅದ, ಸುಮ್ ಬೀಳಾಕಿ. ಅವು ತಲೆ ತುಂಬ್ಯಾರ ನಿಟ್ಟ ತಕ ಹೋಗ್ತೀನಿ ಮಾಡ್ತೀನಿ ಅಂತ ನೀ ಭಾಳ ಕದಕತೀನಿ ಆಕಿಂದು.
ಏ, ನಿನಗದು ಒಂದೇ ಚಿಂತೆ ನೋಡವ. ಅಪ್ಪಿಟ್ಟು ದೊಡ್ಡವ ಅಂದ್ರೆ ಒಂದಿನ ಸರ್ ನಿಂದ್ರಂಗಿಲ್ಲ ಆಕಿಗೆ. ನೀನ್ ನೋಡೋದು ಬರೇ ಕಿರಿ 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 ಹೆಚ್ಚಾಗೈತಿ ನೋಡು.
ಮತ್ತ ಮಳೆ ಮಾಡ್ಯಾಳಕಿ ನಿಮ್ ಇಬ್ಬರಿಗೆ.
ಮಳೆ ಹೆಂಗ್ ಮಾಡ್ತಾಳವ? 8 ವರ್ಷ ಆತ್ ನೀ ಕಳ್ಸಲಾರ್ದ. ಈ ವರ್ಷ ಕಳ್ಸಿದ್ರೆ ಏನಕ್ಕೈತಿ? ಯಾವ ಯಾವೇ, ಇದೊಂದ್ ಸಾರಿ ಕಳ್ಸ ಯಾವ, ಹಂಗ್ಯಾಕ್ ಮಾಡ್ತಿ?
ನೋಡು, ತಲಿ ಮ್ಯಾಗ ತಲಿ ಬಿದ್ರ ಸಹಿತ ನಾ ಕಳವಾಕೆ ನೋಡು. ಏನ್ ಹಚ್ಚಿದ ಆಟ ಕುತ್ಕೆ ಹೇಳು, ಎದ್ದು ಹೋಗು, ಮನೆಗೆ ಏನ್ ಕೆಲಸ ಇಲ್ಲ, ನೀನ್ ನೋಡ್ಕೊ ಹೋಗು.
ಯವ್ವ, ಕೆಲಸ 12 ಇರ್ತಾವ, ನನ್ನ ಮಾತು ಕೇಳವ.
ಬಂದ್ರೆ ಹೆಂಡತಿ ಬರ ಸರಿ ಹೇಳ. ಅಲ್ಲೇನು ಕೇಳ್ತಿ ಮಾತ? ನೀನ್ ಕೇಳಿ ಕೇಳ ಕೂತಿನ ಈಗ ಹುಚ್ಚಾಕೆ ಹೋಗು ಎದ್ದು.
ಈಗ ನೀ ಅಂದಂಗೆ ನನ್ನ ತಂಗಿ ಮನ್ಯಾಗ ಅಂದ್ರೆ ಸುಮ್ಮಿರ್ತೀನಿ?
ಅಯ್ಯವ್ವೋ, ನಾ ಏನ್ ಗತಿ ಮಾಡ್ಲಿ ಯವ್ವ? ಏನ್ ತಲಿ ತುಂಬಿದಳು ಯಪ್ಪ ನಿನಗ? ಎಂದ ಇದ್ರ ಮಾತಾಡಕ ಇದ್ರ ಮಾತಾಡಕ ಏನ್ ತುಂಬಿದೆ ತಲಿ, ಏನ್ ತುಂಬಿದೆ ಯವ್ವ? ಇವನಿಗೆ ಸಾಕಾಗಿ ಹೋಯ್ತು ನೋಡ ಯವ್ವ ನನಗ.
ಏ ಯವ್ಬೆ, ಮೊದಲ ಹಾರ್ಟ್ ಪೇಷಂಟ್ ಅದಿ, ಸತ್ತಿ ಗಿತ್ತಿ ಹಂಗ್ಯಾಕ್ ಮಾಡಾಕತ್ತಿ?
ಎಂತಿಂತ ಮಾತಾಡಕತ್ತಿದೇವ ಇದ್ರ ನಿಂತು? ಒಂದೇನಾರ ಮಾತಾಡಿದಿ ನನಗ ಇದ್ರ ನಿಂತು? ಏನ್ ತಲಿ ತುಂಬಿದಳ ಯಪ್ಪ, ಹುಚ್ಚ ಮಾಡ್ದಳಲ್ಲ ಯವ್ವ ನನ್ನ ಮಗನಿಗೆ.
ಏ ಯವ್ಬೆ, ನಾ ಏನ್ ಅನ್ಲಾರಂದಿನಿ? ನಿನ್ನ ಮಗಳಿಗೆ ಈಕಿ ಹ್ಯಾಂಗ ಕಳ್ಸಾರಲ್ಲ ಹಂಗ ಕಳ್ಸಂಗಿಲ್ಲ ಅಂದ್ರೆ ನೀ ಸುಮ್ ಕುಡ್ತಿಂದಿರ್ತೀನಿ.
ಮಾತಾಡ್ದಲ್ಲಪ್ಪ ಇದ್ರ ನಿಂತು.
ಏನ್ ಹೇಳ್ತಿದ್ದೆ, ಏನ್ ಹೇಳ್ತಿ ಯವ್ವೆ? ನಾ ಏನ್ ಅನ್ಲಾರಂದಿನಿ? ನಿನ್ನ ಮಗಳಿಗೆ ಈಕಿ ಹ್ಯಾಂಗ ಕಳ್ಸಾರಲ್ಲ ಹಂಗ ಕಳ್ಸಂಗಿಲ್ಲ ಅಂದ್ರೆ ನೀ ಸುಮ್ ಕುಡ್ತಿಂದಿರ್ತೀನಿ.
ಮಾತಾಡ್ದಲ್ಲಪ್ಪ ಇದ್ರ ನಿಂತು.
ಏನ್ ಹೇಳ್ತಿದ್ದೆ, ಏನ್ ಹೇಳ್ತಿ ಯವ್ವ? ನಮ್ಮ ಚಾಲೂ ಮಾಡ್ದ ನೋಡಿ ಅಳಾಕ. ಈಗ ಅಳಾಕತ್ತ ಮುಂದಿನ ಹಬ್ಬ ಬರ್ತಕ ಇನ್ ಗಪ್ಪಾಗಂಗಿಲ್ಲ ಈಕಿ. ಏನ್ ಕಿರಿಕಿರಿ ಅಮರ? ಏ ಎಡಕ ನಾನ ಎದ್ದು ಹೋಗ್ತೀನಿ. ಹಬ್ಬನಾಗಿಲ್ಲ ಹುಣ್ಣಿಮೆ ಚಾಲು ಮಾಡಿಬಿಟ್ಟಿರ್ತಾಳ ನೋಡು. ಅಳು ಅಳು, ಎಷ್ಟ್ ಹೇಳ್ತಿ ಅಳು.
ಅಲ್ರಿ, ಅತ್ತಿರ್ ಒಪ್ಕೊಂಡ್ರಿ ಏನ್ರಿ ನಾವು ಊರಿಗೆ ಹೋಗಾಕ? ತವ್ರ ಮನೆ
ಎಲ್ಲಿ ಒಪ್ಕೋತಾರ ಮರ, ಎಲ್ಲಿ ಒಪ್ಕೋತಾರ? ಬರ್ರೇ ಕೆಂದುಳಿನ, ಮಳಿ ಇಲ್ಲ ಗಾಳಿ ಇಲ್ಲ, ಚಾಲು ಮಾಡಿಬಿಟ್ಟ ನೋಡಿ ಈಗ ಮೈಯ ತಳಕ. ಏನ್ ಮಾಡುದು ಈಗ?
ನಾ ಹೋಗಲ್ಲ ಏನ್ರಿ ತವ್ರ ಮನೆಗೆ?
ಏನ್ ಹೋಗ್ತಿ? ಇನ್ ನನಗ ಮನಿ ಬಿಟ್ಟು ಕಳ್ಸ ಪರಿಸ್ಥಿತಿ ಬಂದಾಳ ಈಗ. ಚಾಲು ಮಾಡ ನೋಡಿ, ಹೋಗ್ ಕೂತಲ್ಲಿ ಹೋಗ್, ನೀರಿಟ್ಟು ಹೋಗು.
ನಾವ್ ಅಲ್ರಿ ಅವ್ವ.
ಆಗ ಸುನಂದ, ಒಂದ್ ಕೆಲಸ ಮಾಡು. ಅವನ ಕಡೆ ಆದ್ರ ಕಳ್ಸಂಗಿಲ್ಲ ಈಕಿ ಹಬ್ಬಕ್ಕ. ಹಟ್ಟ ಅಂದ್ರ ಹಟ್ಟಾನೆ. ತಂಗಿನ್ ತಂದ್ ಇಲ್ಲಿ ತಂದ್ ಬಿಡು ಅಂತ ನಿನಗ ಅಂತ ಅಡಿಗೆ ಮಾಡಕ್ ಹಚ್ಚಂತ. ನಾ ಮಾಡ್ತೀನಿ ಅಂದ್ರೆ ನೀನ್ ಕಾರ್ಚಿಕ ಮಾಡ್ತೀನಿ ಅಂತ ಕೇಳ್ತಾಳ. ಬ್ಯಾಡ, ಆಕಿ ಕೂಡ ಆದ್ರೆ ನಿನ್ ಹಬ್ಬಕ್ಕೆ ಕಳ್ಸಂಗೂ ಇಲ್ಲ, ಅದು ಆಗಂಗೂ ಇಲ್ಲ. ಸರಳವಾಗಿ ಹೋಗಿ ಅಪ್ಪನ್ನ ಭೇಟಿ ಆಗು. ಭೇಟಿಯಾಗಿ ಅವ್ನ ತಲೆ ತುಂಬ ಹಂಗೆ ಹಿಂಗ್ ಮಾಡಿ ನೀವು ಹೋಗೋದು ಕೆಲಸ ಮಾಡು. ನೀ ಅವ್ರ ಕಡೆ ಹೋದ್ರ ನನ್ನೂ ಬಿಡಂಗಿಲ್ಲ, ನಿನ್ನೂ ಬಿಡಂಗಿಲ್ಲ. ನೀ ಮೊದಲು ಹೋಗಲ್ಲಿ, ಅಪ್ಪ ಕೂತ ನೋಡು, ಹೋಗು.
ಹ್ಮ್.
ಯವ್ವಾ, ಈಕೆ ನನ್ನ ಗಂಡನ ತಲೆ ತುಂಬಲ್ಕೊಂಟಂಗೆ ಕಾಣಿಸ್ತಾಳೆ ಈಕಿ. ಇಟತನ ನನ್ನ ಮಗನ ತಲೆ ತುಂಬ್ಯಾಳ, ಈಗ ನನ್ನ ಗಂಡನ ತಲೆ ತುಂಬಲತ್ತಾಳ ಈಕಿ. ಹೋಗಂಗೆ ಕಾಣಿಸ್ತಾಳ. ಹ್ಯಾಂಗ ಹೋತಾಳ? ನಾನೇ ಆರಾಮ್ ತಪ್ಪಿ ತಲೆ ಕಟ್ಟಿ ಬಿದ್ದನಾರ ಎಲ್ಲಿ ಹೋತಾಳ ಈಕಿ? ಈಕಿನ ಜುಟ್ಟು ನನ್ನ ಕೈಯಾಗದ. ಹೋಗಕತ್ತಿ ಮಗಳ, ಹ್ಯಾಂಗ ಹೋಗ್ತೀನಿ ನೋಡ್ತೀನಿ ಅಂತ ತಲೆ ಕಟ್ಟಿ ಮನಗತ್ತಿ ನಾನೇ.
ಮಾಮಾರಿ.
ಯಾಕೆ?
ಮಾಮಾರಿ, ಅಣ್ಣ ಕರ್ಯಾಕ್ ಬರ್ತಾರತ್ರಿ, ಅದ್ರ ಸಲುವಾಗಿ ಊರಿಗೆ ಹೋಗ್ಬೇಕು ಅನ್ಕೊಂಡಿನ್ರಿ. ಅತ್ತಿ ಏನನ ಬ್ಯಾಡ ಅನ್ನಕತ್ತಾರತ್ರಿ, ಜರ ಹೇಳ್ರಿ ಮಾಮಾರ ಅತ್ತಿಯರಿಗೆ.
ನೀ ಏನು ಹಾಕಿದ್ರೆ ತಲೆ ಹಾಕೋಬೇಡವ. ನಾ ಎಲ್ಲ ಆ ಮಗನಿಗೆ ಹೇಳ್ತೀನಿ. ಈ ದೊಡ್ಡ ಹಬ್ಬದ ನಾಗರ ಪಂಚಮಿ ಎಲ್ಲ ಹೆಣ್ಮಕ್ಳ ಹಬ್ಬ. ಆಕಿ ಈ ಪದೇ ಪದೇ ನೀ ಕೇಳೋಕೆ ಹೋಗ್ಬೇಡ. ನೀ ಸುಮ್ ತಯಾರಾಗಿ ನಿಮ್ಮ ಅಣ್ಣ ಬರ್ತಾನಂತ ಹೇಳಿ ನೀ ಹೇಳಿದಿಲ್ಲ, ಹೋಗ್ಬಿಡು.
ಹಂಗಂದ್ರ ಹೆಂಗ್ರಿ ಮಾಮಾರ? ಮನಿಗ್ ಹಿರಿಯರ್ ಅದಾರ ಅತ್ತಿಯರ್. ಅತ್ತಿಯರ್ ಹೇಳ್ದಂಗ ಏನೋ ನಡ್ಕೋಬೇಕಲ್ರಿ. ಅತ್ತಿಯರ್ ನೂರ್ ನನ್ ಮ್ಯಾಲ್ ಮಾತಾಡ್ತಾರತ್ ನಾ ಏನ್ ಅತ್ತಿ ಮೇಲೆ ಏನ್ ಬೇಸ್ರಿಲ್ರಿ ನನಗ. ಅತ್ತಿಯರ್ ಬ್ಯಾಡ ಅಂದ್ರ ನಾ ಹೋಗುದಿಲ್ರಿ ಮಾಮಾರ.
ನೀನು ಆಕಿ ಮಾತು ಕೇಳಕ್ ಹೋಗ್ಬೇಡವ. ನೀ ಸುಮ್ಮ ಹಬ್ಬಕ್ಕೆ ಹೋಗು. ನಿಮ್ಮ ಅಣ್ಣ ಬಂದಂತಂದ್ರ ನಾ ಎಲ್ಲ ಆಕಿಗೆ ಹೇಳ್ತೀನಿ ಅಂತ ಮಗನಿಗೂ ಹೇಳ್ತೀನಿ. ನೀ ಪದೇ ಪದೇ ಆಕಿ ಯಾಕೆ ಕೇಳ್ಕೋತ ನೀನು? ನೀ ಇದೇ ನೋಡವ ತಪ್ಪು ತಿಳ್ಕೊಳ್ಳೋದು ನೀನು. ಅತ್ತೆಯವರು ಹಿರಿಯಕ್ಕೆ ಅದಾಳ, ಹಿರಿಯಕ್ಕೆ ಅದಾಳ, ಒಂದು ಮಾತು ಕೇಳಿ ಹೋಗ್ತೀನಿ ಅಂತ ಇಲ್ಲ, ಇದೇ ತಪ್ಪ. ಆಕಿ ಹಿರಿಯಕ್ಕೆ ಅದಾಳ, ಬುದ್ಧಿ ಸಾಣದ, ದೊಡ್ಡ ಬುದ್ಧಿ ಇಲ್ಲ. ಈಗ ಮಗಳು ಅದಾಳಿಲ್ಲ, ಹಬ್ಬಕ್ಕೆ ಕರ್ಲಿಕ್ಕೆ ಹೋಗ್ತಾರಲ್ಲ, ಈಗ ನೀನು ಮಗಳಿಗೆಲ್ಲ ಹೋಗ್ಬೇಕಲ್ಲ ತವ್ರ ಮನೆಗೆ. ನೀ ಹೋಗು, ಮಗನಿಗೆ ನಾ ಎಲ್ಲ ಹೇಳ್ತೀನಂತ, ಏನು ವಿಚಾರ ಮಾಡಬೇಡ, ತಯಾರಾಗಿ ನೀನು.
ಹ್ಮ್, ಆಯ್ತ್. ಅಣ್ಣ ಬರ್ನಾನ ನಿಮ್ ಕರಿತೀನ್ರಿ ಮಾಮ.
ಹ್ಞೂ, ಹೋಗ್ಬಿಡು.
ಅಲ್ಲ, ಈ ಗಂಡಗವ ಮಾವ ಹೋ ತಲೆ ತುಂಬಲ್ಕತ್ತಾಳ ಹೋಗ್ತೀನಿ ಅಂತೇಳಿ ಅವ್ರು ಕಳ್ಸೋ ಪ್ರಯತ್ನದಾಗ್ಯಾರ, ಈಕಿನೂ ಹೋಗೋ ಪ್ರಯತ್ನದಾಗ್ಯಾಳ. ಹ್ಯಾಂಗೆ ಹೋತಾಳ ಹೋಲಿಗ. ನಾನೇ ತಲೆ ಕಟ್ಟಿ ಮಕ್ಕೊಂಬಿಡ್ತೀನಿ. ಉರಿ ಬಂದವ ಜ್ವರ ಬಂದವ ಅಂತ ಹೇಳಿ ತಲೆ ಹೊಡ್ಲಿಕತ್ತ ಹೇಳಿ ಮಕ್ಕೊಂಬಿಡ್ತೀನಿ. ಹ್ಯಾಂಗೆ ಹೋತಾಳ ಹೋಲಿಕಿ. ತೋಲೆ ಆ ದಿಪ್ಪಂದು. ಯವ್ವ, ಥಂಡಿ ಥಂಡಿ ಬರ್ಲಕತ್ತಲ್ಲ ಯವ್ವ. ಯವ್ವ, ಏನ್ ಚಳಿ ಜ್ವರ ಬಂದು ಯವ್ವ. ಯವ್ವ, ಹೋತಾಳ ಹಬ್ಬಕ್ಕೆ ಹೋತಾಳತ್ತ. ಹ್ಯಾಂಗ ಹೋತ ಹೋಗ. ಉರಿ ಚಳಿ ಭಾಳ ಬಂದ ನೋಡ ಯವ್ವ ನನಗೆ. ಮಕ್ಕೊಂಬಿಡ್ತೀನಿ, ಹ್ಯಾಂಗ ಹೋತಾಳ ಹೋಲಿಕೆ. ಹಬ್ಬ ಆಗತನ ತಲೆ ಕಟ್ಟದು ಬಿಚ್ಚಲೆ. ಏ ಯವ್ವ, ಏನು ಚಳಿ ಬರ್ಲಕತ್ತು ಯವ್ವ. ಯವ್ವ.
ಯವ್ವ, ನಮ್ಮ ಅತ್ತೆ ಏನಾಯ್ತು ಯವ್ವ? ಹಿಂಗ್ ನಡ್ಲಿಕತ್ತಾಳ? ಅತ್ತೀರ, ಅತ್ತೀರ, ಅಯ್ಯೋ, ಏನಾಯ್ತ್ರಿ?
ಯವ್ವ, ಚಳಿ ಬಂದದ. ನೋಡಿ, ಚಳಿ ಬಂದದ.
ಅಯ್ಯವ್ವ, ಒಮ್ಮಿದೊಮ್ಮಿಲ ಮತ್ತೆ ಹಿಂಗ್ ಮಕ್ಕೊಂಡ್ರಲ್ಲ ಯವ್ವ, ಏನಾಯ್ತು?
ಹೊಚ್ಚ ತೆಗಿತಾರ, ಥಂಡಿ ಬಿಡ್ಲಾತದ ಹೊಚ್ಚು.
ಅಯ್ಯೋ ಒತ್ತಿದ್ರಿ. ಅಯ್ಯ, ಅಯ್ಯೋ, ನಾವಲ್ಲಿ ರೀ, ರೀ, ಎಲ್ಲಿದ್ದೀರಿ?
ಏನಾತ?
ಅತ್ತಿಗೆ ಏನಂದಿರಿ? ಅತ್ತಿ ಟೆನ್ಷನ್ ಮಾಡ್ಕೊಂಡು ಥಂಡಿ ಜ್ವರ ಬಂದು ಗದ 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 ನಡ್ಗ್ಲಿಕತ್ತಾರ.
ಅಯ್ಯಪ್ಪೋ, ಏನೋ ಅಲ್ಲಾಕಿ ನಿನ್ನಾಗ ಜರ ಜಗಳ ಮಾಡಿದ್ನಿ.
ಏನಂದಿರಿ ಅಂತದು?
ಮೊದಲ ಹಾರ್ಟ್ ಪೇಷಂಟ್ ಅದ. ಎಲ್ಲಿದ ನಮ್ಮವ್ವ?
ನಡ್ರಿ ನಡ್ರಿ ನೋಡ್ರಿ ನೋಡ್ರಿ, ಏನಾಗ್ಯದ ನೋಡ್ರಿ ಮಾಮಾರಿ, ಕರೀ ಮಾಮಾಗರಿ ಕರೀರಿ.
ಯವ್ವ. ಯವ್ವ, ಯವ್ವ, ಏನಾಗೈತೆ ಯವ್ವ?
ಯವ್ವ.
ನಾ ಮಾಮಾಗರಿ ಕರಿತೀನಿ ದಮ್ರಿ.
ಚಳಿ ಜ್ವರ ಬಂದವ ಯಪ್ಪ.
ಯವ್ವ, ಮೊದಲೇ ನಿನಗೆ ನಾ ಟೆನ್ಷನ್ ತಗೋಬೇಡ ತಿಳಿನಿ.
ಮಾಮಾರಿ ಕರಿ ಅತ್ತೆ
ಹಬ್ಬ ಬರ್ತಾವ ಹೋಗ್ತಾವ, ನೀ ಜೀವನ್ ಟೇರೆ ಮಾಡ್ಕೊಂಡಿದ್ರೆ ಏನ್ ಮಾಡ್ಲಿ?
ಏನಾಯ್ತು?
ಮಾಮಾರಿ, ಡಾಕ್ಟ್ರಿಗರ್ ಕರ್ಕೊಂಬರ್ರಿ ಮಾಮಾರಿ.
ಏನು ಬ್ಯಾಡ್ರಿ, ಡಾಕ್ಟರ್ ಬೇಡ, ನಾನು ನೋಡ್ತೀನಿ ಏನಾಗ್ಯದ.
ಏ, ನಿನಗೆ ಏನ್ ತಿಳಿತದ ಮಾರಾಯ? ನೀ ಬರೇ ಡಾಕ್ಟರ್ ಬೇಡ ಡಾಕ್ಟರ್ ಬೇಡ ಅಂತೀಯಲ್ಲ, ಡಾಕ್ಟರ್ಗಿಂತ ಶಾಣೆ ನೀನ.
ನೀವು ಯಾಕೆ ಎದಿ ಹೊಡಿತಿರೋ?
ಹ್ಞೂ ರೀ ಮಾಮಾರಿ.
ನೀವು ಸುಮ್ ಕುಂದ್ರಿ, ನನಗೆಲ್ಲ ಗೊತ್ತದ. ಉರಿ ಚಳಿ ಬರ್ಲತ್ತಾವಲ್ಲ.
ಏ ಮಾರಾಯ, ನೋಡಲ್ಲ ಹೆಂಗ್ ನಡಗಾಕತ್ತಾಳ.
ಹ್ಞೂ ರೀ, ಏನ್ ನಡ್ಕತ್ತಾರ್ರಿ ಮಾಮಾರಿ ಅತ್ತಿಯರ.
ಈಗ ಈಗ ಅವು ಚಳಿ ನಿಂದಿರ್ತಾವ, ನಾ ನರ ಹಿಡಿತೀನಿ ಅಂತ ವಿಚಾರ ಮಾಡಬೇಡ್ರಿ.
ಹಾ ರೀ, ಹಾ ರೀ.
ಏನು?
ನರ ಹಿಡಿತಿ?
ಹ್ಞೂ, ನಿಮ್ಗೆ
ಏ ಯಪ್ಪ, ಆ ಹಿಂದಿನ ಕಾಲದ ಬಿಡು ಮಾರ, ಈಗ ನಡಿ ದವಾಖಾನೆ ತೊಗೊಂಡ್ ಹೋಗುನು.
ಇರ್ಲಿ ದಮ್ರಿ
ಆಕಿಗೆ ಏನೂ ಆಗಲ್ಲಪ್ಪ, ನನಗೆ ಗೊತ್ತದ. ನೀವು ವಿಚಾರ ಮಾಡಬೇಡ್ರಿ, ಎದಿ ಹೊಡಿಬೇಡ್ರಿ.
ಮಾಮಾರಿ, ಗೊತ್ತದ ದಮ್ರಿ ಮಾಮಾರು.
ಆಯ್ತಾಯ್ತು, ಮಾಡ್ ಮಾಡ್ ದೊಡ್ಡ.
ಹ್ಞೂ ಹ್ಞೂ.
ಏ ಬೇ ಮಾರ್ಯ ತೆಗಿ ಏವ.
ಈಗ ನರ ಒತ್ತಿ ಹಿಡಿಬೇಕು. ಹೇಳ ಮಾತಿಳು ಹೇಳು.
ಏ ಯಪ್ಪ, ಆ ದಾವುಲ್ ಜನರೇಟ್ ಹೊಡೆದಂಗ ಹೊಡ್ಯಾತಾಳ ಅವ್ವ, ಏನ್ ನರ ಹಿಡಿತಿ ನೀನ?
ನಿಲ್ಲು, ತಡಿ ತಡಿ, ನಿನಗೆ ಗೊತ್ತಿಲ್ಲೋ ಯಪ್ಪ, ನನಗೆ ಗೊತ್ತದ ಆಕಿ ಬಗ್ಗೆ.
ಯವ್ವ, ಬಿಡ ಚಸ್ಮಾ ಮರಿತದ ಯವ್ವ.
ಹಾಂ, ಕುಂದ್ರು ಕುಂದ್ರು, ಸರಿಯಾಗಿ ಕುಂದ್ರು.
ಯವ್ವ, ಹೊಚ್ಚ ಯವ್ವ, ಥಂಡಿ ಬಿಡತ್ತದ.
ಈಗ ಚಳಿ ಜ್ವರ ಅದಾವ ತತ್ತೀರಿ, ನಾ ಎಲ್ಲ ದವಾಖಾನೆ ಒಯ್ತೀನಂತ. ಏನು ಇಲ್ಲಿ ನೋಡಲಿ, ಮನಸ್ಸಿಗೆ ಹಚ್ಕೋಬೇಡ.
ಹಾಂ.
ಸೊಸೆ ಅಂದಳು ಮಗ ಅಂದ್ರ ಬರೇ ಕಿರಿಕಿರಿ ಹೇಳಿ ನೀ ಹಿಂಗೆ ಮಾಡ್ಕೋತಿ. ಸುಮ್ ಕುಂದ್ರು. ಈಗ ಹಬ್ಬ ಅದಲ್ಲ ನಾಳೆಗೆ. ಈಗಪ್ಪ ನೀವು ತಯಾರು ಮಾಡು, ನೀವು ಹೋರಿ, ಈಗ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀನಿ.
ಯವ್ವ, ಮತ್ತೆ ಹೆಚ್ಚಾದ್ರಿ.
ಮತ್ತೆ ಹೆಚ್ಚಾಯ್ತು ಮರ, ನೀ ಹೋಗ ನನ್ನ ಹಿಂದಕ್ಕೆ ಹೆಚ್ಚಾಗೈತಿ.
ಇಲ್ಲಿ ನೋಡಲಿ.